ಸ್ನೇಹಿತರೆ, Karnataka ದಲ್ಲಿ ಮೂರು ಕ್ಷೇತ್ರಗಳಲ್ಲಿ By Election ಇತ್ತು. ಅದ್ಯಾವುದು ಅಂತ ಹೇಳಿದ್ರೆ ಶಿಗ್ಗಾವಿ, ಸಂಡೂರು ಹಾಗೆ ಚನ್ನಪಟ್ಟಣ. ಮೊನ್ನೆ ಹದಿಮೂರಕ್ಕೆ By Election ಮುಗೀತು. ಈಗ ಏನಾಗ್ತಾ ಇದೆ ಗೊತ್ತಾ? ಬೆಟ್ಟಿಂಗ್ ನಡೀತಾ ಇದೆ. ಯಾರು ಗೆಲ್ತಾರೆ, ಯಾರು ವಿನ್ ಆಗ್ತಾರೆ ಅಂತ ಹೇಳಿ ಬೆಟ್ಟಿಂಗ್ ನಡೀತಾ ಇದೆ. ಈ ಮೂರು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬೆಟ್ಟಿಂಗ್ ನಡೀತಾ ಇರೋದು ಎಲ್ಲಿ ಅಂತ ಅಂದರೆ, ಹಾಗೆ ಜನರಿಗೆ ಅತ್ಯಂತ ಕುತೂಹಲ ಇರುವಂತಹ ಕ್ಷೇತ್ರ ಯಾವುದು ಅಂತ ಅಂದರೆ ಚನ್ನಪಟ್ಟಣ. ಹೌದು, ಚನ್ನಪಟ್ಟಣದಲ್ಲಿ ಫಿಫ್ಟಿ ಫಿಫ್ಟಿ ಅಂದರೆ ಎರಡೂ ಪಕ್ಷಗಳು, ಅಂದರೆ JDS ಹಾಗೆ Congress, ಅಂದರೆ ಏನು ಎನ್ ಡಿ ಎ ಹೇಳ್ತೀವಿ, JDS ಬದಲು ಎನ್ ಡಿ ಎ ಅಂತ ಹೇಳ್ತೀವಲ್ವ, ಈ ಎರಡೂ ಪಕ್ಷಗಳಲ್ಲಿ ಹಾಫ್ ಹಾಫ್ ಅಂತ ಹೇಳಿದ್ರೆ ತುಂಬ ಟಫ್ ಕಾಂಪಿಟೇಷನ್ ಇದೆ, ಫಿಫ್ಟಿ ಫಿಫ್ಟಿ ವಿನ್ ಆಗಬಹುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಉಳಿದ ಎರಡು ಕ್ಷೇತ್ರಗಳಿದೆಯಲ್ವಾ, ಅಂದರೆ ಶಿಗ್ಗಾವಿ ಮತ್ತು ಸಂಡೂರು, ಇದರಲ್ಲಿ ಒಂದು BJP ಗೆ ಮತ್ತೊಂದು Congress ಗೆ ಅಂತ ಹೇಳಿ ಜನರು ಬೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಚನ್ನಪಟ್ಟಣದ ಮೇಲೆ ತುಂಬಾ ಜನರ ಒಂದು ಕಣ್ಣಿದೆ, ಇಲ್ಲಿ ಯಾರು ವಿನ್ ಆಗ್ತಾರಂತ. ಈ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿಯೇ ಬೆಟ್ಟಿಂಗ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಟ್ಟಿಂಗ್ ಯಾವ ರೀತಿ ನಡೀತಾ ಇದೆ ಅಂತಂದ್ರೆ, ಯಾರು ಗೆಲ್ತಾರೆ, ಗೆಲ್ಲುವ ಒಂದು ಅಂತರ ಎಷ್ಟಿರಬಹುದು, ಎಷ್ಟು ಜನ ಅಂದ್ರೆ ವೋಟ್ ಎಷ್ಟು ಕಮ್ಮಿಯಲ್ಲಿ ಅಥವಾ ಎಷ್ಟು ಜಾಸ್ತಿಯಲ್ಲಿ ವಿನ್ ಆಗ್ತಾರೆ, ಈ ರೀತಿಯಾಗಿ. ಇನ್ನು ಸ್ನೇಹಿತರೆ, ನೀವು ಅನ್ಕೊಂಡಿರಬಹುದು ಈ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಬೆಟ್ಟಿಂಗ್ ನಡೀತಾ ಇದೆ ಅಂತ. ಖಂಡಿತ ಇಲ್ಲ. ಈ ಮೂರು ಕ್ಷೇತ್ರವನ್ನ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಹಾಗೆ ಬೆಟ್ಟಿಂಗ್ಗಳು ಬಹಳ ಜೋರಾಗಿ ನಡೀತಾ ಇದೆ. ಇನ್ನು ಸ್ನೇಹಿತರೆ, ಮೂರು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿತ್ತಲ್ವಾ, ಶಿಗ್ಗಾವಿ, ಸಂಡೂರು ಹಾಗೆ ಚನ್ನಪಟ್ಟಣ. ಎರಡು ಕ್ಷೇತ್ರಗಳಿಗಿಂತ ಅಂದ್ರೆ ಶಿಗ್ಗಾವಿ ಹಾಗೆ ಸಂಡೂರಿಗಿಂತ ಚನ್ನಪಟ್ಟಣದ ಮೇಲೆ ತುಂಬಾ ಜನರ ಕುತೂಹಲ ಇದೆ. ಹಾಗೆ ಚನ್ನಪಟ್ಟಣ ಬೆಟ್ಟಿಂಗ್ ಮಾಡುವವರ ಫೇವರೇಟ್ ಅಂತಲೂ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಹಾಗೆ ನಿಖಿಲ್ ಕುಮಾರಸ್ವಾಮಿ ನೇರ ನೇರವಾಗಿ ಅಖಾಡಕ್ಕಿಳಿದಿದ್ದು, ಇಬ್ಬರ ನಡುವೆ ಬಹಳ ಟಫ್ ಕಾಂಪಿಟೇಷನ್ ನಡೆದಿತ್ತು. ಇನ್ನು ಚನ್ನಪಟ್ಟಣದಲ್ಲಿ N D A versus Congress ನಡುವೆ ತೀವ್ರ ಪೈಪೋಟಿ ಇರುವ ಕಾರಣ ಬೆಟ್ಟಿಂಗ್ ಮಾಡುವವರಲ್ಲಿ ಕೂಡ ಗೊಂದಲವಿದ್ದು, ಚುನಾವಣೆಯಲ್ಲಿ ಸೋಲು ಗೆಲುವು ಫಿಫ್ಟಿ ಫಿಫ್ಟಿ ಆಧಾರದಲ್ಲೇ ಇರೋದ್ರಿಂದ ಬೆಟ್ಟಿಂಗ್ನಲ್ಲೂ ಕೂಡ ಇದೇ ನಂಬರ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಚನ್ನಪಟ್ಟಣದಲ್ಲಿ ಸಿ ಪಿ ವೈ ಅಂದ್ರೆ ಸಿ ಪಿ ಯೋಗೇಶ್ವರ್ ಮೊದಲು ಮೇಲುಗೈಯನ್ನು ಸಾಧಿಸಿದ್ರು. ಆದ್ರೆ ಬರ್ಬರ್ತಾ ನಿಖಿಲ್ ಕುಮಾರಸ್ವಾಮಿ ಅವರಲ್ಲಿ ಕಾನ್ಫಿಡೆನ್ಸ್ ಎದ್ದು ಕಾಣ್ತಾ ಇತ್ತು. ಚುನಾವಣೆಯ ಕೊನೆಯ ಹಂತದಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ನೀಡಿದಂತಹ ಕಾಲ ಕುಮಾರಸ್ವಾಮಿ ಹೇಳಿಕೆ ಪ್ರಭಾವವನ್ನು ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದನ್ನ ಸ್ವತಃ ಸಿ ಪಿ ವೈ ಕೂಡ ಒಪ್ಕೊಂಡಿದ್ದು, ಇದು ಒಂದ್ ರೀತಿಯಲ್ಲಿ ಇದೀಗ ಜನರಿಗೆ, ಬೆಟ್ಟಿಂಗ್ ಮಾಡೋರಿಗೆ ಗೊಂದಲ ಉಂಟು ಮಾಡ್ತಾ ಇದೆ, ಎಲ್ಲಿ ಸಿ ಪಿ ಯೋಗೇಶ್ವರ್ ಸೋತ್ ಹೋಗ್ತಾರೋ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ಬೆಟ್ಟಿಂಗ್ ಮೇಲೂ ಕೂಡ ಪ್ರಭಾವ ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಂಡೂರು Congress ಭದ್ರಕೋಟೆಯಾಗಿರುವ ಕಾರಣ ಈ ಬಾರಿ Congress ಅಭ್ಯರ್ಥಿಯತ್ತ ಬೆಟ್ಟಿಂಗ್ ಮಾಡ್ತಾ ಇರುವವರು ತುಂಬಾ ಕಾನ್ಫಿಡೆಂಟ್ ಅನ್ನ ಹೊಂದಿದ್ದಾರೆ. ಹೀಗಾಗಿ ಇಲ್ಲಿ ಸೆವೆಂಟಿ ಇಷ್ಟು ತರ್ಟಿ ಆಧಾರದ ಮೇಲೆ ಬೆಟ್ಟಿಂಗ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶಿಗ್ಗಾವಿಯಲ್ಲಿ ಕೂಡ Congress ಮತ್ತು BJP ಯ ನಡುವೆ ತುಂಬ ಟಫ್ ಕಾಂಪಿಟೇಷನ್ ಇದೆ. ಆದರೆ Congress ನಲ್ಲಿರುವಂತಹ ಒಳಜಗಳ, ಕಿತ್ತಾಟ ಇದು BJP ಗೆ ಲಾಭ ಆಗುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಇಲ್ಲೂ ಕೂಡ ಸೋಲು ಗೆಲುವಿನ ನಡುವೆ ದೊಡ್ಡ ಅಂತರ ಇರಲಿಕ್ಕಿಲ್ಲ ಅಂತ ಹೇಳಿ ಜನರು ಯೋಚಿಸ್ತಾ ಇದ್ದಾರೆ. ಇಲ್ಲಿ ಸಿಕ್ಸ್ಟಿ ಇಷ್ಟು ಫೋರ್ಟಿ ಈ ರೇಂಜಲ್ಲಿ ಬೆಟ್ಟಿಂಗ್ ನಡೀತಾ ಇದೆ. ಒಟ್ಟಿನಲ್ಲಿ By Election ನಡೆದ ಬೆನ್ನಲ್ಲೇ ಬೆಟ್ಟಿಂಗ್ ಕೂಡ ಬಹಳ ಭರ್ಜರಿಯಾಗಿ ನಡೀತಾ ಇದೆ.